Hi hello friends, V K twenty nine ಅಂತ ಇಷ್ಟು ದಿನ ಟೈಟ್ಲ್ ಇಟ್ಕೊಂಡು ಅದು ರಿಯಲ್ ಟೈಟ್ಲ್ ಬಿಟ್ಟಿರೋದಂಥ ಸಂದರ್ಭದಲ್ಲಿ ಏನಂದರೆ ಈ ಒಂದು ಸಿನಿಮಾ ಅಂದರೆ ವಿ ಕೆ ಟ್ವೆಂಟಿ ನೈನ್ ಅನ್ನೋ ಸಿನಿಮಾನ ಜಡೇಶ್ ಕೆ ಎಂ ಪಿ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಅಂದರೆ ವಿ ಕೆ ಟ್ವೆಂಟಿ ನೈನ್ ಅಂದರೆ ವಿಜಯ್ ಕುಮಾರ್ ಟ್ವೆಂಟಿ ನೈನ್ ಅಂತ ದುನಿಯಾ ವಿಜಯ್ ಅವರ ಮುಂದಿನ ಸಿನಿಮಾ. ಹೀಗಾಗಿ ಕಾಟೇರನ್ನ ಸಿನಿಮಾದ ಕಥೆಯನ್ನು ಕೊಟ್ಟಿರುವಂಥ ಜಡೇಶ್ ಕೆ ಎಂ ಪಿ ಅವರು, ಅಂದರೆ ಇವರು ಮುಂಚೆ ಜೆಂಟಲ್ಮೇನು ಪ್ರಜ್ವಲ್ ದೇವರಾಜ್ ಅವ್ರದ್ದು ಮತ್ತು ಗುರು ಶಿಷ್ಯರು ಶರಣ್ ಅವ್ರ ಸಿನಿಮಾನು ಕೂಡ ಜಡೇಶ್ ಕೆ ಎಂ ಪಿ ಅವರು ಡೈರೆಕ್ಟ್ ಮಾಡಿದರು. ಅದು ಎರಡು ಸಿನಿಮಾಗಳು ತುಂಬ ಚೆನ್ನಾಗಿ ಹಿಟ್ಟಾಗಿದ್ದವು. ಹೀಗಾಗಿ ದುನಿಯಾ ವಿಜಯ್ ಅವ್ರ ಜೊತೆ ಸೇರಿ ಮತ್ತೊಂದು ಕಾಟೇರ ಥರದ ರಕ್ತದ ಕಥೆಯನ್ನು, ಒಂದು ನಮ್ಮ ಮಣ್ಣಿನ ಕಥೆಯನ್ನು ಹೇಳೋಕ್ಕೆ ಹೊರಟಿದ್ದಾರೆ. ಹೀಗಾಗಿ ವಿ ಕೆ ಟ್ವೆಂಟಿ ನೈನ್ ಅಂತ ಮುಂಚೆನೇ ಒಂದು ವರ್ಷದ ಹಿಂದೆನೇ ಅನೌನ್ಸ್ ಆಗಿತ್ತು ಈ ಒಂದು ದುನಿಯಾ ವಿಜಯ್ ಅವರ, ಅಂದರೆ ವಿಜಯ್ ಕುಮಾರ್ ಟ್ವೆಂಟಿ ನೈನ್ ಅನ್ನೋ ಅವರ ಇಪ್ಪತ್ತೊಂಬತ್ತನೇ ಸಿನಿಮಾ. ಹೀಗಾಗಿ ಆ ಸಿನಿಮಾದ ಟೈಟ್ಲು ಅಂದರೆ ರಿಲೀಸ್ ಆಗಿದೆ. ಆ ಒಂದು ಸಿನಿಮಾದ ಟೈಟ್ಲು ಅದಕ್ಕೆ ಲ್ಯಾಂಡ್ ಲಾರ್ಡ್ ಅಂತ ಹೆಸರನ್ನ ಕೊಟ್ಟಿದ್ದಾರೆ. ಅಂದರೆ ಲ್ಯಾಂಡ್ ಲಾರ್ಡ್ ಅಂತ ಕನ್ನಡದಲ್ಲಿ ನೋಡೋಕೆ ಹೋದರೆ ಭೂ ಒಡೆಯ ಅಂತ ಇದೆ. ಸೊ ಹೀಗಾಗಿ ಕಾಟೇರದಲ್ಲೂ ಕೂಡ ಅದೇ ರೀತಿ ಭೂ ಅಂದರೆ ಜಮೀನು ಒಂದು ರೈತರ ಕತೆ ಇತ್ತು, ರೈತರ ದಂಗೆ ಇತ್ತು. ಇದರಲ್ಲೂ ಕೂಡ ಭೂ ಒಡೆಯ ಅನ್ನೋ ಒಂದು, ಅಂದರೆ ಕನ್ನಡದಲ್ಲಿ ಭೂ ಒಡೆಯ, ಇಂಗ್ಲೀಷಲ್ಲಿ ಲ್ಯಾಂಡ್ ಲಾರ್ಡ್ ಅಂತ ಇಟ್ಟಿದ್ದಾರೆ. ಸೊ ಹಾಗಾಗಿ ಯಾವ ರೀತಿ ಲ್ಯಾಂಡು, ಅದು ಏನು ಕಾರಣ, ಹಾಗಾಗಿ ಯಾಕೆ ಆ ಒಂದು ಕೊಡಲಿ ಹಿಡ್ಕೊಂಡು ಹೋರಾಟ ಮಾಡ್ತಿದ್ದಾನೆ ದುನಿಯಾ ವಿಜಯ್ ಅವರಂತ ನಾವು ಸಿನಿಮಾದಲ್ಲೇ ನೋಡಬೇಕು. ಈ ಒಂದು ಸಿನಿಮಾ, ಈ ಒಂದು ಪೋಸ್ಟ್ರು ಬೇರೆ ಲೆವೆಲಲ್ಲಿ ಇದೆ ಅಂತಲೇ ಹೇಳ್ಬೋದು. ಅವರ ಬರ್ತಡೇಗೋಸ್ಕರ, ಅಂದರೆ ನಾಳೆ ಇದೆ ದುನಿಯಾ ವಿಜಯ್ ಅವ್ರ ಬರ್ತಡೇ, ಇವತ್ತೇ ಒಂದು ಫ್ಯಾನ್ಸ್ಗೆ ಹಬ್ಬದ ರೀತಿಲಿ ಕೊಟ್ಟಿದ್ದಾರೆ, ಉಡುಗೊರೆ ರೀತಿಲಿ ಅಂತಲೇ ಹೇಳ್ಬೋದು. ಹೀಗಾಗಿ ಈ ಪೋಸ್ಟ್ರು ಕೂಡ ತುಂಬಾ ಚೆನ್ನಾಗಿದೆ. ಕೊಡ್ಲಿ ಮತ್ತು ಕತ್ತಿನ ಹಿಡ್ಕೊಂಡು ಒಂದು ಬೆಂಕಿ ಹತ್ತಿರೋವಂಥ ಒಂದು ತೇರಿನ ಮುಂದೆ ನಿಂತು ಒಳ್ಳೆ ಮಾಸಿಯಾಗಿತ್ತು. ಹೀಗಾಗಿ ಈ ಒಂದು ಲ್ಯಾಂಡ್ ಲಾರ್ಡ್ ಅನ್ನೋ ಸಿನಿಮಾದ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ಗಳಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಸಿನಿಮಾನ ಪ್ರೊಡಕ್ಷನ್ ಮಾಡ್ತಿರೋ ಸಾರಸಿ ಸಾರಥಿ ಅನ್ನೋ ಸಿನಿಮಾನ ಡ ಅಂದರೆ ಆ ಒಂದು ಸಿನಿಮಾಗೆ ಬಂಡವಾಳ ಹೂಡಿದವರು ಈ ಒಂದು ಸಿನಿಮಾಗೆ ದುನಿಯಾ ವಿಜಯ್ ಅವರ ಸಿನಿಮಾ ಕೂಡ ಬಂಡವಾಳ ಹೂಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಪ್ರೊಡಕ್ಷನ್ ನಿರ್ಮಾಪಕರಾಗಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಸಿನಿಮಾದ ಮುಹೂರ್ತ ತುಂಬಾ ದಿನಗಳ ತುಂಬ ತಿಂಗಳುಗಳ ಹಿಂದೆಯೇ ನಡೆದೋಗಿತ್ತು. ಹೀಗಾಗಿ ಈ ಒಂದು ಸಿನಿಮಾ ಅಂದರೆ ಲ್ಯಾಂಡ್ ಲಾರ್ಡ್ ಅನ್ನೋ ಸಿನಿಮಾ ಇದೇ ವರ್ಷ ತೆರೆಗೆ ಬರುವಂಥ ಎಲ್ಲ ಸಾಧ್ಯತೆಗಳಿದೆ. ಆದರೆ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಬೇಕು, ಹಾಗಾಗಿ ವೇಟ್ ಮಾಡಿ ನೋಡೋಣ. ಹೀಗೆ ದುನಿಯಾ ವಿಜಯ್ ಅವರು ಬೇರೆ ಬೇರೆ ರೀತಿ ಎಕ್ಸ್ಪೆರಿಮೆಂಟ್ ಸಿನಿಮಾಗಳು ಮಾಡ್ತಿದ್ದಾರೆ. ಈ ಒಂದು ಸಿನಿಮಾದಲ್ಲೂ ಅವರ ಕ್ಯಾರೆಕ್ಟರು ಮತ್ತು ಆ ಒಂದು ಲುಕ್ ಯಾವ ರೀತಿ ಇದೆ ಅಂತ ಜನಗಳು ತುಂಬಾ ವೇಟ್ ಮಾಡ್ತಿದ್ದರು. ಹೀಗಾಗಿ ಆ ಒಂದು ಪೋಸ್ಟ್ರಿಂದನೇ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಎಲ್ಲ ಉತ್ತರ ಸಿಕ್ಕಿದೆ. ಹೀಗಾಗಿ ಈ ಒಂದು ಸಿನಿಮಾದಲ್ಲಿ ದುನಿಯಾ ವಿಜಯ್ ಅವರ ಮಗಳು ಕೂಡ ಅವರ ಮಗಳಾಗಿಯೇ ರಿಯಲ್ ಕ್ಯಾರೆಕ್ಟರ್ ಆಗಿಯೇ ಸಿನಿಮಾದಲ್ಲಿ ಪಾತ್ರವನ್ನು ಮಾಡ್ತಿದ್ದಾರೆ. ಈ ಒಂದು ಸಿನಿಮಾದ ಟ್ಯಾಗ್ಲೈನ್ ತುಂಬ ಚೆನ್ನಾಗಿದೆ, ಇದು ಆಳಿದವರ ಕತೆ ಅಲ್ಲ, ಅಳಿದು ಉಳಿದವರ ಕತೆ ಅಂತ. ಯಾರ್ಯಾರು ಉಳಿದ್ರು, ಯಾರ್ಯಾರು ಆಳಿದ್ರು ಅನ್ನೋದೇ ಈ ಒಂದು ಸಿನಿಮಾದ ಎರಡು ರೀತಿಯ ಕತೆ ಇರುತ್ತೆ ಅಂತಲೇ ಹೇಳ್ಬೋದು.
ಹೀಗಾಗಿ ಈ ಒಂದು ಸಿನಿಮಾದ ಪೋಸ್ಟ್ರುಗಳು ಬೇರೆ ಲೆವೆಲಲ್ಲಿದೆ ಅಂತ ಹೇಳ್ಬೋದು. ಲ್ಯಾಂಡ್ ಲಾರ್ಡ್ ಅನ್ನೋ ಟೈಟ್ಲು ಸ್ವಲ್ಪ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಕೂಡ ಕಾಟೇರ ರೀತಿಯ ಮಣ್ಣಿನ ಕತೆ ಹೊಂದಿದ್ದು, ಅದೇ ರೀತಿ ಇದು ಕೂಡ ಹಿಟ್ಟಾಗುತ್ತಾ ಇಲ್ವಾ ಅಂತ ನಾವು ಕಾದು ನೋಡಬೇಕು. ಯಾಕಂದರೆ ಈ ಒಂದು ಸಿನಿಮಾದ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ದುನಿಯಾ ವಿಜಯ್ ಅವರು ಇದರಲ್ಲಿ ಮಾಸಿಯಾಗಿ ಕಾಣಿಸ್ಕೊಂಡು, ಜಡೇಶ್ ಕ್ಯಾಂಪೆ ಅವರು ಅಂದರೆ ಒಳ್ಳೆ ಲೈ ರೈಟರ್ ಆಗಿರೋದ್ರಿಂದ ಅವರು ಈ ಒಂದು ಸಿನಿಮಾದಲ್ಲಿ ಯಾವ ರೀತಿ ಕತೆ ಬರೆದಿರ್ತಾರೆ, ಅದಕ್ಕೆ ಯಾವ ರೀತಿ ದುನಿಯಾ ವಿಜಯ್ ಅವರು ಸಾಥ್ ಕೊಟ್ಟಿರ್ತಾರೆ ಅಂತ ನಾವು ವೇಟ್ ಮಾಡಿ ನೋಡಬೇಕು. ಈ ಒಂದು ಪೋಸ್ಟ್ರು ತುಂಬಾ ಹಲ್ಚಲ್ ಎಬ್ಬಿಸ್ತಿದೆ. ಹಾಗೆ ದುನಿಯಾ ವಿಜಯ್ ಅವರು ಈ ಸಾರಿ ಬರ್ತಡೇ ಮಾಡ್ಕೊಳ್ತಾ ಇಲ್ಲ. ಹೀಗಾಗಿ ಅವರು ಕೆಲಸದಲ್ಲಿ ಬ್ಯುಸಿ ಇರೋ ಕಾರಣ ನಿಮಗೆ ಪೋಸ್ಟ್ರ್ ಪೋಸ್ಟ್ರ್ ಬಿಡುಗಡೆ ಮಾಡೋ ಮೂಲಕ ಫ್ಯಾನ್ಸ್ಗಳಿಗೆ ಖುಷಿ ಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಈ ಒಂದು ಭೂ ಹಿಡುವಳಿದಾರ ಅಂದರೆ ಭೂ ಒಡೆಯನ ಅಧಿಕಾರ ಯಾವ ರೀತಿ ಇತ್ತು, ಆ ಒಂದು ಅಧಿಕಾರದಲ್ಲಿ ಬೆಂದಂಥ ಜನಗಳ ಮನಸ್ಥಿತಿ, ಅಲ್ಲಿ ಹುಟ್ಟಿದಂಥ ಒಬ್ಬ ವೀರನ ಕತೆ, ಒಂದು ಮಣ್ಣಿನ ಕತೆ ಯಾವ ರೀತಿ ರಕ್ತದ ಕಥೆಯಾಗಿ ಶುರುವಾಯಿತು, ಅಂತ್ಯ ಆಯಿತು ಅಂತ ನಾವು ಇನ್ನೊಂದು ಸಿನಿಮಾ ಬಂದಾಗಲೇ ನೋಡಬೇಕು. ಈ ವರ್ಷ ರಿಲೀಸ್ ಆಗೋ ಸಾಧ್ಯತೆ ಇದೆ, ನೋಡೋಣ ಯಾವಾಗ ಬರುತ್ತೆ ಇಲ್ಲೋ ಅಂತ. ಈ ಒಂದು ಸಿನಿಮಾಗೆ ತುಂಬಾ ಕಾಯ್ತಾ ಇದ್ದೀವಿ. ಹಾಗೆ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ, ಮತ್ತೆ ಸಿಗೋಣ. Thank you friend.